ನಮಸ್ಕಾರ ಎಲ್ರಿಗೂ. ತುಂಬ ದಿನ ಆಗಿತ್ತು ನನ್ನ ವ್ಲಾಗ್ ಬಂದು. ಸೊ ಇವತ್ತು ಬೆಳಿಗ್ಗೆನೇ ನಾವು ಕೊಲ್ಲಾಪುರಿಗೆ ಹೊರಟಿದ್ದೀವಿ ಹುಬ್ಬಳ್ಳಿಯಿಂದ. ಸೊ ಕಾರ್ ರೆಡಿ ಇದೆ, ಪೂಜೆ ಆಗಿದೆ. ಬೆಳಿಗ್ಗೆ ಆರು ಗಂಟೆನೂ ಎಲ್ಲ ಕಡೆ ಕತ್ಲಿದೆ. ಹೊಸ ಹೂವು ಹಾಕಿದ್ದಾಗಿದೆ, ಪೂಜೆ ಮಾಡಾಗಿದೆ. ಇನ್ನೇನು ಚಳಿ ಜಾಸ್ತಿ ಇರೋದ್ರಿಂದ ಸ್ವೆಟ್ರ್ ಹಾಕ್ಕೊಳ್ಳೋದೆ ಹೊರಡೋದೆ. ಬನ್ನಿ ಹೋಗೋಣ ನಮ್ಮ ಜೊತೆ. ತುಂಬ ದಿನ ಆದಮೇಲೆ ಒಂದು ವ್ಲಾಗ್ ಬಂದಿದೆ. ಏನು ಮಾಡ್ತಿ?
ಈ ಕಡೆ ಇಲ್ಲೇನೋ ಫೋಕಸ್ ಬರತೈತಲ್ಲ.
ಯಾವ ಊರಿದು?
ಕೊಲ್ಲಾಪುರ.
ಕೊಲ್ಲಾಪುರ್. ಎಲ್ಲಿಗೆ ಬಂದಿದ್ದೀವಿ?
ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ ಟೆಂಪಲ್. ಎಲ್ಲ ಉಗುಳ್ಬಿಟ್ಟಾರಲ್ಲ ಎಲ್ಲೇ. ಹೋಟೆಲ್ ಮಧು. ತುಂಬ ದೂರ ನಡ್ಕೊಂಡು ಹೋಗ್ಬೇಕೇನೋ. ಹಾಂ, ಅಲ್ಲಿ ಎಂಟ್ರೆನ್ಸ್. ಬಾ, ಅಲ್ಲಿ ಹೋದ್ಮೇಲೆ ವಿಡಿಯೋ ಮಾಡೋಣ. ಹಾಂ, ಮಹಾಲಕ್ಷ್ಮಿ ದೇವಸ್ಥಾನದ ಬೀದಿ ಬೀದಿಗಳಲ್ಲಿ ಚಪ್ಪಲಿ, ಒಡವೆ, ಬಂಗಾರ, ಬೆಳ್ಳಿ ಪಾತ್ರೆ, ಹಣ್ಣು, ತರಕಾರಿ, ಬಟ್ಟೆ ಎಲ್ಲ ನೂರು ರೂಪಾಯಿ, ಐವತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ, ನೂರೈವತ್ತು ರೂಪಾಯಿ ಮ್ಯಾಕ್ಸಿಮಮ್. ಟ್ರ್ಯಾಕ್ ಪ್ಯಾಂಟ್ ನೂರು ರೂಪಾಯಿ ಫಿಕ್ಸ್ಡ್ ರೇಟ್. ಏನೇನೋ ಇದೆ ಚಪ್ಪಲಿಗಳು, ಕೊಲ್ಹಾಪುರಿ ಸ್ಟೈಲ್ ಚಪ್ಪಲಿಗಳೇ ಜಾಸ್ತಿ. ಹ್ಮ್. ಬನ್ನಿ ಬನ್ನಿ ಗೆ ಜನರೇ, ಬನ್ನಿ ಬನ್ನಿ. ಯಾರದು ಕುದುರೆ ಮೇಲೆ ಕೂತಿರೋದು? ಮಹಾಲಕ್ಷ್ಮಿ ಝಾನ್ಸಿನಾ? ಹ್ಮ್. ಬಂದ್ವಿ ಬಂದ್ವಿ ಟೆಂಪಲಿಗೆ ಬಂದ್ವಿ ನಾವು ಕೊನೆಗೂ. ಏನೋ ಎಲ್ಲರೂ ಫೋಟೋ ತೆಗ್ಸ್ಕೊಳ್ಳೋ ಹುಮ್ಮಸ್ಸು, ನಮಗೆ ವ್ಲಾಗಿಗೆ ವಿಡಿಯೋ ಮಾಡೋ ಹುಮ್ಮಸ್ಸು.
ನೋಡಿ, ಇದೇ ಮಹಾಲಕ್ಷ್ಮಿ ಟೆಂಪಲ್ಲು. ಒಳಗೆ ಒಳಗಡೆ ತೋರಿಸ್ತೀನಿ ಬನ್ನಿ. ಮತ್ತೆ ಯಾವ ಕಡೆಯಿಂದ ಹೋಗ್ಬೇಕು ನಾವು? ಆ ಕಡೆಯಿಂದ ಹೋಗ್ಬೋದು ಬಾ. ಹಾ, ಸ್ವೀಟ್ಸ್ ಎಲ್ಲ ಇದೆ ಇಲ್ಲಿ. ಕಚ್ಚೆ ಪಂಜೆ, ಕಚ್ಚೆ ಅಂಗಿ, ಸೀರೆ. ದಾಟಿದ್ರೆ ಕಂಬಿ, ಓಡಿದ್ರೆ ಮುಂದೆ. ಜನಸಾಗರ. ಎಂಟ್ರೆನ್ಸ್ ಬಾ, ಕೊಲ್ಲಾಪುರ್ಲಿ ಏನೈತೆ ನೋಡೋಣ. ಟಾಯ್ಲೆಟಿಂದ ಬಂದು ತಿಂಡಿ ತಿನಿಸುಗಳು, ಪಕೋಡಗಳು, ಏನು ಮತ್ತೇನದು ಪಾವ್ ಭಾಜಿನ ಇಲ್ಲಿ ಫೇಮಸ್ ಅಲ್ಲ. ಕೊಲ್ಲಾಪುರ ಏನೈತಲ್ಲ ಅದು ಚೋಟು ಕೊಲ್ಲಾಪುರಿ ಐಸ್ ಕ್ರೀಮು, ಪಾವ್ ಭಾಜಿ, ಅಯ್ಯಯ್ಯ ಪಾನಿಪುರಿ. ಈ ಎಂಟ್ರೆನ್ಸ್ ನಾವು ಬೈದಲ್ಲೇ ದೇವಸ್ಥಾನಕ್ಕೆ ಹೋಗ್ಬೇಕೀಗ. ಇಲ್ಲಿ ಗಾಡಿ ನೋಡಿ ಎಷ್ಟು ಚೆನ್ನಾಗಿ ಅನುಕೂಲ ಮಾಡಿಕೊಟ್ಟಿದ್ದಾರೆ ನಮಗೆ. ಕಾರ್ ಬರೋಕ್ಕೆ ಇಡೀ ದೇವಸ್ಥಾನ ನಮ್ಮ ಮೂರು ಸುತ್ತು ಸುತ್ತ ಸುತ್ತಾರ್ಕೊಂಬಂದ್ವಿ. ಎಷ್ಟು ಜನ ಇರ್ತಾರೋ ಏನೋ ಇವತ್ತು, ಬನ್ನಿ ನೋಡೋಣ. ಜನ ಸಾಗರ ಇರುತ್ತೋ, ಒಂದು ಒಂದು ತಾಸು ಎರಡು ತಾಸಲ್ಲಿ ಕ್ಯೂ ಮುಗಿಯುತ್ತೋ ಅಂತ. ಅಣ್ಣ ಮತ್ತು ಅಣ್ಣನ ಹೂಗಳು. ಏನು ತಿಂಡಿ ಹೋಟ್ಲು ಪಡ್ಡು ಪಡ್ಡು ಪಡ್ಡಿಗೇನೋ ಏನೋ ಬರ್ತದ. ಅಪ್ಪೆನಾ ಏನದ? ಅಪ್ಪೆ ಅಪ್ಪೆ. ಮುಂಬೈ ಚೋ ಬಾಡೇನ ಚೋಟೇನೋ ವಡಾ ಸೆಂಟರ್. ನಮಗೆ ಹಿಂದಿ ಓದಕ್ ಬರಲ್ಲ, ಮಾಡಕ್ ಬರಲ್ಲ. ಅಚ್ಚೆ ಹಾಕ್ಸ್ಕೊಳ್ಳೋದ್ರೆ ಅಚ್ಚೆ ಹಾಕ್ಸ್ಕೋಬೋದು. ಸ್ಕೂಲ್ ಬಿಟ್ಟು ಬಂದು ಮಕ್ಳು ಕುಣಿಬೋದು. ಕೈ ಇಷ್ಟು ಸಣ್ಣ ವಯಸ್ಸಿಗೆ ಅಚ್ಚೆ ಹಾಕ್ಸ್ಕೊಳಕ್ ನೋಡಿ ಕೈಗದು. ದೇವಸ್ಥಾನ ಚೇಂಜ್ ಆಗೈತೆ ನೋಡ್ಸು. ಏನೋ ಎಂಟ್ರೆನ್ಸಿಗೆ ಮಾಡಿದ್ದಾರೆ ವೈಟ್ ಕಲರ್ ಲಾಸ್ಟ್ ಟೈಮ್ ಅದಕ್ಕಿಂತ. ಹಾಂ, ಸೊ ಅದೇ ದೇವಸ್ಥಾನ ಕೊಲ್ಲಾಪುರ ಮಹಾಲಕ್ಷ್ಮಿ. ಬನ್ನಿ ಒಳ ಹೋಗೋಣ. ಏನೋ ಸ್ಟೇಜ್ ರೆಡಿ ಮಾಡ್ತಾರೆ, ಏನೋ ಕಾರ್ಯಕ್ರಮ ಇರಬೇಕು. ಹಾಗೆ ನೋಡಿದ್ರೆ ಜನ ತುಂಬಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ, ಬಟ್ ಅಲ್ಲಿ ಹೋಗಿ ನೋಡೋಣಂತೆ. ಫಂಕ್ಷನ್. ಓ ಮೇರಾ ದೇವರೇ, ಜನಸ್ತೋಮ ನೋಡಿರೆ. ವಿಪರೀ ವಿಪರೀತ ಮಾದರಿ ಜನಗಳು ಉಂಡು. ತುಂಬಾ ಜನ ಇದ್ದಾರೆ, ಬನ್ನಿ ಹೋಗುವ.
ಅಲ್ಲೂ ಹೊಂಟಾರ ನೋಡ್ರಿ.
ಅಲ್ಲೂ ಹೊಂಟಿದಾರೆ, ಅದು ಏನು ಗೊತ್ತಿಲ್ಲ. ಬರ್ರಿ, ಇದೇನೋ ಊಟಕ್ಕಿರ್ಬೇಕು.
ಕೇಳ್ರಿ ಕೇಳ್ರಿ. ಅಲ್ಲಿಂದನೂ ಎಂಟ್ರಿ ಹೋಗ್ತಾ ಇದಾರೆ ಜನ, ಏನಕ್ಕೆ ಗೊತ್ತಿಲ್ಲ, ನೋಡೋಣ ಕೇಳ್ಕೊಂಬರ್ಲಿ ಅವರು. ಬಟ್ ಇಲ್ಲಿಂದ ಅಂತೂ ತುಂಬಾ ಜನ ಇದ್ದಾರೆ. ಒಂದೊಂದು ಹೆಜ್ಜೆ ಮೂವ್ ಆಗ್ತಿಲ್ಲ, ಅಲ್ಲಿ ನಿಂತ್ಕೊಂಡ್ರೆ ಇಡೀ ದಿನ ಇಲ್ಲೇ ಇರ್ಬೇಕು ನಾವು. ಅವ್ರು ಊಟಕ್ಕೆ ನಿಂತಿರ್ಬೇಕಣೆ, ಏನೇ ಊಟಕ್ಕೆ ನಿಂತಿರ್ಬೇಕು ಅವರು. ಟೈಮ್ ಇವಾಗ ಸರಿಯಾಗಿ ಹನ್ನೆರಡು ಗಂಟೆ, ಹನ್ನೊಂದು ಗಂಟೆ ಹದಿನೈದು ನಿಮಿಷ. ಪಾರ್ಕಿಂಗಿಗೆ ಮೂವತ್ತು ನಿಮಿಷ ಕಳ್ಕೊಂಡ್ವಿ ನಾವು ಪಾರ್ಕಿಂಗ್ ಹುಡ್ಕೋ ಅಷ್ಟೊತ್ತಿಗೆ. ಸೊ ಇಲ್ಲಿ ಎಂಟ್ರೆನ್ಸಲ್ಲಿ ಇಲ್ಲೇನು ಪಾರ್ಕಿಂಗ್ ಇದೆಲ್ಲ, ಇಲ್ಲಿ ಬರಬೇಕು ಅಂದ್ಕೊಂಡ್ವಿ, ಬಟ್ ಈ ಕಡೆ ಫುಲ್ ಆಗಿತ್ತು. ಸೊ ಹಿಂಗೋಗಿ ಸುತ್ತಾಡ್ಕೊಂಡು ಈ ಕಡೆ ಭಾಗದಲ್ಲಿ ಬಂದ್ವಿ. ಆ ಕಡೆ ಇದ್ದಿದ್ದು ಯಾವ ದರ್ಶನ? ಕಂಪ್ಲೀಟ್ ಗರ್ಭಗುಡಿ ಒಳಗಡೆ. ಈಗ ನಾವು ಹೋಗ್ತಿರೋದು ಮುಖ ದರ್ಶನಕ್ಕೆ. ಬನ್ನಿ ಮುಖ ದರ್ಶನಕ್ಕೆ ಹೋಗೋದಿಲ್ಲ. ಪುಸ್ತಕಗಳಿದೆ ನೋಡಿ, ಎಲ್ಲೆಲ್ಲ ಜನ ಹೆಂಗಿದ್ದಾರೆ. ಎಲ್ಲಿ ಇಲ್ಲಿ ಇತ್ಕೋಬೇಕಾ ಈ ಕಡೆ ಅಥವಾ ಇಲ್ಲಿ? ಚಿನ್ನ ಬೆಳ್ಳಿ ಬಂಗಾರ. ಹ್ಞೂ, ಲಾಸ್ಟ್ ಟೈಮ್ ಅಲ್ಲಿ ನಿಂತಿದ್ವಿ, ಏನಿಲ್ಲ ಅಂದ್ರೂ ಮೂರಿಂದ ನಾಲ್ಕು ತಾಸು ಆಗುತ್ತೆ ಒಳ ಹೋಗೋತ್ತಿಗೆ. ದೇವಸ್ಥಾನದ ಶಿಲ್ಪಕಲೆ ನೋಡಿ, ಚೆನ್ನಾಗಿದೆ ಅಲ್ವಾ? ಫಸ್ಟಿಗೆ ಬಂದ ಕಾರಲ್ಲಿ ನಿಲ್ಸಿದ್ವಲ್ಲ ಅದೇ ಎಂಟ್ರೆನ್ಸ್. ನಾವು ಫಸ್ಟಿಗೆ ಬಂದು ನೋಡಿ, ಹಿಂಗೆ ಬಂದು ಲೆಫ್ಟ್ ಹೋದ್ವಲ್ಲ ಅದೇ ಎಂಟ್ರೆನ್ಸ್ ಅದು. ಸೊ ಮುಖ ದರ್ಶನಕ್ಕೆ ನಾವು ಹೋಗ್ಬೇಕು ಅನ್ಕೊಂಡಿದೀವಿ, ಬನ್ನಿ ನೋಡೋಣ. ಏನೋ ಎಂತೋ ಏನ್ ಚಿನ್ನದ ಜಿಗಿ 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 ಜಿಗಿ. ಮುಖ ದರ್ಶನ ಮಾಡಿದ್ವಿ, ತುಂಬಾ ಚೆನ್ನಾಗಿ ಕಾಣಿಸ್ತು ದೇವಿ. ಸೊ ಅಲ್ಲಿ ಪಾಳೆ ಹಚ್ತಾರು ಒಂದು ತಾಸು ನಿಂತರು ಇಲ್ಲಿ ಬೈಪಾಸ್ ಮಾಡಕ್ಕೆ ದುಡ್ಡು ಕೊಟ್ರೆ ಇಲ್ಲಿ ನಿಮಗೆ ಒಳಗಡೆ ಎಂಟ್ರಿ ಕೊಡ್ತಾರೆ. ಅಂಡ್ ಇಲ್ಲಿ ಮುಖ ದರ್ಶನ ನಾವು ಮಾಡಿದ್ದು ಅಂಬಾಭವಾನಿ ದೇವಸ್ಥಾನ. ಇವಾಗ ಇವ್ರದ್ದು ಲಾಸ್ಟ್ ಟೈಮ್ ಬಂದ ಶಾಪಿಂಗ್ ಆಗಿರ್ಲಿಲ್ಲ, ಈ ಸತಿ ಮಾಡ್ಬೇಕು ಅಂತಿದ್ದಾರೆ. ಶಾಪಿಂಗ್ ಟೈಮ್, ಶಾಪಿಂಗ್ ಮಾಡ್ಬೇಕೇನೆ? ಫೋನ್ ಮಾಡ್ರಿ, ಫೋನ್ ಮಾಡ್ರಿ ಒಂದ್ಸತಿ. ಇಲ್ಲೆಲ್ಲ ಆ ಆ ಕಡೆ ಇರ್ಬೇಕು, ಇಲ್ಲ ಈ ಕಡೆ ಇರ್ಬೇಕು.
ನಿಮ್ಮವ್ವ ಉಳ್ಳಾಡಿ ಅಳುದೊಂದ್ ಬಾಕಿ ಇತ್ತೀಗ. ನನ್ನ ಮಗ ರೋಹನ್, ನನ್ ಮಗ ರೋಹನ್ ಅಂತ.
ಸ್ವಲ್ಪ ಆತಂಕ ಮನೆ ಮ್ಯಾಗ ಕಳೆದೋಗಿದ್ಕೆ. ಅತ್ತಿತ್ತಗಲದ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ. ಏನೋ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಸ್ವಲ್ಪ ಈ ಕಡೆ.
ಸೊ ಒಂದ್ ರೌಂಡ್ ಪ್ರದಕ್ಷಿಣೆ ಹಾಕ್ಬಿಟ್ಟು ಇವ್ರದ್ದು ಪ್ಯಾಟೆ ಮಾಡ್ಬೇಕಂತೆ, ಚಿನ್ನದ ಬೆ- ಬೇಟೆ, ಪ್ಯಾಟೆ ಅಲ್ಲ ಚಿನ್ನದ ಬೇಟೆ ಹೋಗಿ ಮಾಡೋಣಂತೆ ಬನ್ನಿ. ಆಲದ ಮರ ನೋಡಿ ಎಷ್ಟು ದೊಡ್ಡದಿದೆ. ಎಷ್ಟು ವರ್ಷದ್ದಿರ್ಬೋದು ಇದು ಸೋನು ಆಲದ ಮರ? ಸುಮಾರು ವರ್ಷದ್ದು. ಬಾ ಸೋನು, ಕಳ್ದೋದ್ಯಾ? ಎಲ್ಲಿ ಹುಡ್ಕೊಂಡ್ ನೀನ್ ಆಮೇಲೆ ಬಾರೆ, ಕಳ್ದೋದ್ಯಾ? ಸೊ ಇಲ್ಲಿ ಆಂಜನೇಯ ಗುಡಿ ಇದೆ, ಬಾ ಆಂಜನೇಯ ಗುಡಿ ಇದೆ, ಹೋಗೋಣ ಅಂತ. ಶ್ರೀರಾಮ ಹನುಮಾನ್ ಮಂದಿರ್. ಲಾಸ್ಟ್ ಟೈಮ್ ಬಂದ್ವಾ ಇಲ್ಲಿಗೆ? ಇಲ್ಲ ತಾನೆ? ಬಂದಿರಲಿಲ್ಲ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ರಾಮ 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 ರಾಮ. ಸೊ ರಾಮಚಂದ್ರ, ಲಕ್ಷ್ಮಣ ಮತ್ತು ಸೀತಾ ಮಾತೆ. ಈ ಕಡೆ ಭಾಗದಲ್ಲಿ ಎದುರುಗಡೆ ಭಕ್ತ ಹನುಮಂತ, ಇಲ್ಲಿ ಆಮೆ. ಜೈ ಹನುಮಾನ್, ಜೈ ಬಜರಂಗ್ ಬಲಿ. ಒಂದು ಪ್ರದಕ್ಷಿಣೆ ಕಂಡು ಬನ್ನಿ. ಜೈ ರಾಮ ಸೀತಾರಾಮ ರಾಯ ರಾಮ ಸೀತಾರಾಮ ರಾಜ ರಾಮ. ಕುಂಕುಮದ ಗುಡ್ಡೆ.
ಆ ನಿನ್ಗ ತಿಂತಿಲ್ಲ ಎಳ್ಳಿಂದ.
ಎಂತ ಸೀರೆ ಹೇಳ್ಸೋನು ಇದು? ದೇವ್ರಿಗೆ ಕೊಡೋ ಸೀರೆ, ಉಡಿ ಕೊಡೋ ಸೀರೆ, ಮಂಡಕ್ಕಿ, ಸ್ವೀಟ್ಸು. ಅಲ್ಲಿ ಲೈನಿಗೆ ನಿಂತಿದ್ರೆ ಇಲ್ಲಿಗೆ ಬರ್ತಾ ಇದ್ರು. ಇಲ್ಲಿಂದ ಹತ್ತಿ ಇಳಿದು ಅಲ್ಲಿಂದ ಮತ್ತೆ ಅಲ್ಲಿ ಒಳಗೆ ಹೋಗಿ ಅಲ್ಲೊಂದು ದೊಡ್ಡ ಲೈನು, ಸುಮಾರು ಎರಡರಿಂದ ಮೂರು ತಾಸು ಕ್ಯೂ. ನಾವು ಮುಖದ ದರ್ಶನದಲ್ಲಿ ಐದು ನಿಮಿಷದಲ್ಲಿ ದರ್ಶನ ಮಾಡಿಕೊಂಡು ಪ್ಯಾಟೆಗೆ ಹೊಂಟಿದ್ದೀವಿ, ಚಿನ್ನದ ಬೇಟೆಗೆ. ಖುಷಿ ನೋಡು. ರಾಮ ಕೃಷ್ಣ ರಾಮ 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 ಹರೇ ಕೃಷ್ಣ ಹರೇ ಕೃಷ್ಣ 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 ರಾಮ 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 ಕೃಷ್ಣ ರಾಮ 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 ಕೃಷ್ಣ ರಾಮ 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 ಕೃಷ್ಣ ರಾಮ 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 ಕೃಷ್ಣ ರಾಮ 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 ಹರೇ ಕೃಷ್ಣ ಹರೇ ಕೃಷ್ಣ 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 ರಾಮ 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 ಕೃಷ್ಣ ರಾಮ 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 ಹರೇ ಕೃಷ್ಣ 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 ಕೃಷ್ಣ ರಾಮ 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 ಕೃಷ್ಣ ರಾಮ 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 ಕೃಷ್ಣ ರಾಮ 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 ಕೃಷ್ಣ ರಾಮ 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 ಹರೇ ಕೃಷ್ಣ ರಾಮ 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 ಹರೇ ಕೃಷ್ಣ ರಾಮ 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 ಹರೇ ಕೃಷ್ಣ ರಾಮ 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 ಹರೇ ಕೃಷ್ಣ ರಾಮ ರಾಮ ಹರೇ ಕೃಷ್ಣ ರಾಮ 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 ಕೃಷ್ಣ ರಾಮ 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 ಕೃಷ್ಣ ರಾಮ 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 ಕೃಷ್ಣ ರಾಮ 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 ಹರೇ ಕೃಷ್ಣ ರಾಮ ರಾಮ.
हो ಹೌದು ಮಸಾಲ.
ಏನು ಮಸಾಲವೋ ಏನು, ಖಾರದ ಪುಡಿ ಉಪ್ಪು.
ಶಂಬರ್ ರೂಪಾಯಿ ಕಿಲೋ.
ಚೆನ್ನಾಗಿ ಮಾಡ್ಬೇಕಿಲ್ಲ ಖಾರದ ಪುಡಿ ಉಪ್ಪು, ಸುಮ್ಮನೆ ಮೇಲೆ ಹಾಕ್ಕೊಟ್ಟ ಅವನ.
ನಮ್ಮಪ್ಪ ಏನಾರ ಕೇಳು.
ಅಂಟು ಹೊಲ್ದವ್ರ ಅದು.
ಒಂದು ಪೀಸ್ ಅಷ್ಟು ಹಣ್ಣಿಗೆ ಅಷ್ಟೇ ಅಷ್ಟು ಖಾರ ಪುಡಿ ಸಾಕತ್ತ?
मीठ गला की नहीं जास्त
ಪೇಪರ್ ಕಟ್ಕೊಡ್ತಾರಂತೆ.
ನಮ್ಮ ಕೋಣೆ ಇದನ್ನ ಇದ್ದಂಗ
ಹ್ಞೂ, ರೆಡಿ ಆಯ್ತು ನಮ್ದು ಉಪ್ಪು ಖಾರ. ನೂರು ರೂಪಾಯಿ ಎರಡು ಹಣ್ಣು, ಮೂರು ಹಣ್ಣು, ಎರಡು ಹೆಚ್ಚಿರೋದು ಒಂದು ಹೆಚ್ಚಲಾರ್ದು.
ಒಂದಿಷ್ಟ ಅಂತ.
ಬನ್ನಿ, ಚಿನ್ನದ ಭೇಟಿ ಮಾಡಕ್ಕೆ ಹೋಗೋಣ. ಒಗ್ಗರಣೆಯಿಂದ ಹಿಡಿದು ಪಲ್ಯ ಮಾಡೋ ತನಕ ಎಲ್ಲ ಐತೆ. ಪಡ್ಡೆ ಹಚ್ಬೇಕೇನೆ?
ಸ್ವಲ್ಪ ಬರ್ಲಿ. ಇಲ್ಲ, ನಾ ಸಿದ್ದಮಠದ ಜಾತ್ರೆ ಕರ್ಕೊಂಡು.
ಗ್ಲಾಸ್ ಇಲ್ಲಿದೆ, ಗ್ಲಾಸ್ ಇಲ್ಲಿದೆ.
ಬಂಗಾರದ ಬೇಟೆ ಮುಂದುವರಿಯುತ್ತದೆ. ಚೆನ್ನಾಯ್ತೇನೆ ಪಲ್ಯಣ್ಣ?
ಹ್ಮ್.
ಯಾರಿಗೆ ಬೇಕು ಇಷ್ಟು ದೊಡ್ಡ ಚಪ್ಪಲು? ಸೊ ನಾವು ಕಾರ್ ಪಾರ್ಕಿಂಗ್ ಹತ್ರ ಬಂದ್ವಿ. ಏ ಹಣ್ಣು ಗಿಣ್ಣು. ಮಾಧುರಿ, ಮಾಧುರಿ ಹೋಟೆಲ್ ಎಕ್ಸಿಕ್ಯೂಟಿವ್. ಸನ ಮುಗೀತು ನಮ್ಮದು ಕೊಲ್ಲಾಪುರದ ರೌಂಡು. ನೆಕ್ಸ್ಟ್ ಇಲ್ಲಿಗೆ Jyotiba. So let's go to Jyotiba.